ಇದ್ದಾರೆ ಓಂಕಾರ ಮೂರ್ತಿಯವರು. ಟೈಮಿಗೆ ಸರಿಯಾಗಿ ಕೆಲಸ ಎಲ್ಲ ಚೆನ್ನಾಗಿ ಮಾಡಿಕೊಟ್ಟಿದ್ದಾರೆ. ಹಾಗಾಗಿ ನಮಗೂ ಇಷ್ಟ ಆಯಿತು ಅವ್ರು ಮಾಡಿರೋ ಕೆಲಸ.
ನಮಸ್ಕಾರ ಸ್ನೇಹಿತರೆ, ಮತ್ತೆ ಇನ್ನೊಂದ್ಸರಿ ಪ್ರಗತಿ ಕ್ರಿಯೇಟಿವ್ ಕಡೆಯಿಂದ ನಿಮಗೆ ಪರ್ಗೋಲಸ್ನ ಇಂಟ್ರೊಡ್ಯೂಸ್ ಮಾಡ್ತಿದ್ದೀವಿ. ಇದು ಸಾಲಿಡ್ ಇರೋದ್ರಿಂದ ಡ್ಯೂರಬಿಲಿಟಿ ಜಾಸ್ತಿ, ಹತ್ತು ವರ್ಷ ತನಕ ಆರಾಮಾಗಿ ಯೂಸ್ ಮಾಡ್ಬೋದು. ಏನಾದರೂ ಕಾಯಿ ಅಥವಾ ಮತ್ತಿನ್ನೇನಾದರೂ ಬಿದ್ರೂ ಬೇಗ ಕ್ರ್ಯಾಕ್ ಆಗಲ್ಲ, ಒಡೆಯಲ್ಲ, ಮುರಿದೋಗಲ್ಲ. ಆ ಥರದ ಮೆಟೀರಿಯಲ್ ಯೂಸ್ ಮಾಡಿ ಪ್ಯಾಕೇಜ್, ಪೂರ್ತಿ ಪ್ಯಾಕೇಜ್.
ಆತ್ಮೀಯರೇ ನಮಸ್ಕಾರ, Navi Times YouTube ಚಾನಲ್ಗೆ ಸ್ವಾಗತ. ನಮ್ಮ ಜೊತೆ ಇರ್ತಕ್ಕಂಥವ್ರು ಪ್ರಗತಿ ಕ್ರಿಯೇಟಿವ್. ಲಾಸ್ಟ್ ಟೈಮ್ ಒಂದು ವಿಡಿಯೋವನ್ನ ಮಾಡಿದ್ದೆ ಹೋಮ್ ಕನ್ಸ್ಟ್ರಕ್ಷನ್ಸ್ ಮತ್ತೆ ಇಂಟೀರಿಯರ್ಗೆ ಸಂಬಂಧಪಟ್ಟಂತೆ. ನಮ್ಮ ಜೊತೆ ಇರ್ತಕ್ಕಂಥವ್ರು ಓಂಕಾರ್ ಸರ್. ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ. ಇವತ್ತು ನಾವು ಆ ಒಂದು ಕಸ್ಟಮರ್ ಸೈಟ್ ಅಲ್ಲಿ ಇದೀವಿ. ಸೊ ಇವತ್ತಿನ ಒಂದು ವಿಚಾರ ಏನಂದ್ರೆ, ಪರ್ಗುಲಸ್ ಒಂದು ಕನ್ಸ್ಟ್ರಕ್ಷನ್ ಆಗಿದೆ ಮೇಲ್ಗಡೆ. So it's nothing but roofing. ಕಾರ್ಗೆ ನಿಲ್ಸೋದಕ್ಕೆ ಮತ್ತೆ ಫ್ರಂಟ್ ಮನೆಯ ಒಂದು ಫ್ರಂಟ್ ಫೇಸ್ಗೆ ಒಂದು ರೂಫ್ ಅನ್ನ ಮಾಡಿದೀವಿ. ಸೊ ಆ ಒಂದು ಆ, ಪ್ರಗತಿ ಕ್ರಿಯೇಟಿವ್ಸ್ನವರು ಮಾಡಿದ್ದಾರೆ. ಯಾವ ಮೆಟೀರಿಯಲ್ಸ್ ಗಳನ್ನ ಯೂಸ್ ಮಾಡಿದ್ದಾರೆ, ಸೊ ಆ ಮೆಟೀರಿಯಲ್ಗೆ ಸಂಬಂಧಪಟ್ಟಂತೆ ಮತ್ತೆ ಅದರ ಡ್ಯೂರೇಬಲ್ ಎಷ್ಟು ವರ್ಷಗಳು ಬಾಳಿಕೆ ಬರ್ತದೆ, ಆ ಒಂದು ವಿಚಾರಗಳನ್ನ ಇವತ್ತು ಓಂಕಾರ್ ಸರ್ ತಿಳಿಸ್ಕೊಡ್ತಾರೆ.
ಸೊ ಪರ್ಗೋಲಸ್ ಇಲ್ಲೊಂದು ಮಾಡಿದ್ದೀವಿ, ಅದನ್ನ ನೀವು ಸೈಟಲ್ಲಿ ನೋಡಬಹುದು. ಇದೇ ಥರ ನಮ್ಮದು ಪರ್ಗೋಲಸ್ ಇರುತ್ತೆ, ರೀಕನ್ಸ್ಟ್ರಕ್ಷನ್ಸ್ ಇರ್ಬೋದು, ರೀವರ್ಕ್, ಇಂಟೀರಿಯರ್ ಎಲ್ಲ ಥರದ್ದು ವರ್ಕ್ಸು ನಮ್ಮಲ್ಲಿ ತಗೊಳ್ತಾ ಇರ್ತೀವಿ ವಿತ್ ಮೆಟೀರಿಯಲ್. ಹಾಗಾಗಿ ಇಲ್ಲಿ ನಿಮಗೆ ಲೈವ್ ಆಗಿ ಈ ಸೈಟಲ್ಲಿ ಕಾಂಪೌಂಡ್ ಒಳಗಡೆ ಕಾರ್ ಮೇಲ್ಗಡೆ ಒಂದು ಕಾರ್ ಸೇಫ್ಟಿ ಪ್ಲಸ್ ಅದು ಶೀಟ್ಸ್ ಪರ್ಗೋಲಸ್ ಮಾಡಿದ್ದೀವಿ. ಅದನ್ನು ನಿಮಗೆ ತೋರಿಸ್ಲಿಕ್ಕೆ ನಿಮ್ಮ ಮುಂದೆ Navi Times ಜೊತೆ ನಾವು ಬಂದಿದ್ದೀವಿ. ಸೊ ಇಲ್ಲಿ ಮೇಲ್ಗಡೆ ಪರ್ಗೋಲಸ್ ಎಮ್ ಎಸ್ ಅಲ್ಲಿ ವೆಲ್ಡ್ ಮಾಡಿ ಶೀಟ್ ಹಾಕ್ಕೊಂಡಿದ್ವಿ. ಇದು ಪಾಲಿಕಾರ್ಬನ್ ಶೀಟ್. ಇಲ್ಲಿ ಪಾಲಿಕಾರ್ಬನ್ ಶೀಟಲ್ಲಿ ತುಂಬ ವೆರೈಟೀಸ್ ಇದೆ. ಇಲ್ಲಿ ನಾವು ಹಾಕಿರೋಂಥದ್ದು ಫೋರ್ ಎಮ್ ಎಮ್ ಥಿಕ್ನೆಸ್ಸು. ಇದು ಡಾಟೆಡ್ ಮೆಟೀರಿಯಲ್. ಯೂಶಲಾಗಿ ಇಲ್ಲಿ ಲೋಕಲ್ ಟಿಪ್ಟೂರ್ ಅಥವಾ ಈ ಲೋಕಲ್ ಏರಿಯಾದಲ್ಲಿ ಏನಾಗ್ತಾರೆ, ಹಾಲೋ ಮೆಟೀರಿಯಲ್ಸ್ ಯೂಸ್ ಮಾಡ್ತಾರೆ. ಆ ಹಾಲೋ ಮೆಟೀರಿಯಲ್ಸ್ ಯೂಸ್ ಮಾಡೋದ್ರಿಂದ ಏನಾದ್ರೆ ಅದಕ್ಕೆ ಲೈಫ್ ಇಲ್ಲ. ಎರಡು ಮೂರು ವರ್ಷದ ನಂತರ ಅದರೊಳಗಡೆ ನೀರು ಸೇರ್ಕೊಳ್ಳೋದು, ಇದೆಲ್ಲ ಸಮಸ್ಯೆ ಆಗುತ್ತೆ. ಇದು ಸಾಲಿಡ್ ಇರೋದ್ರಿಂದ ಡ್ಯೂರಬಿಲಿಟಿ ಜಾಸ್ತಿ, ಹತ್ತು ವರ್ಷ ತನಕ ಆರಾಮಾಗಿ ಯೂಸ್ ಮಾಡ್ಬೋದು. ಏನಾದರೂ ಕಾಯಿ ಅಥವಾ ಮತ್ತಿನ್ನೇನಾದರೂ ಬಿದ್ರೂ ಬೇಗ ಕ್ರ್ಯಾಕ್ ಆಗಲ್ಲ, ಒಡೆಯಲ್ಲ, ಮುರಿದೋಗಲ್ಲ. ಆ ಥರದ ಮೆಟೀರಿಯಲ್ ಯೂಸ್ ಮಾಡಿ ಪ್ಯಾಕೇಜ್, ಪೂರ್ತಿ ಪ್ಯಾಕೇಜ್ ಟೂ ವೀಕ್ಸ್ ಒಳಗಡೆ ಮುಗಿಸ್ಕೊಡಿ ಅಂತ ಹೇಳಿದ್ರು. ಅದೇ ಥರ ಟೂ ವೀಕ್ಸ್ ಒಳಗಡೆ ನಾವು ಇದನ್ನ ಮುಗಿಸಿ ಕಂಪ್ಲೀಟ್ ಹ್ಯಾಂಡ್ ಓವರ್ ಮಾಡಿದ್ದೀವಿ, ಇನ್ಕ್ಲೂಡಿಂಗ್ ಕ್ಲೀನಿಂಗ್, ಪೇಂಟಿಂಗ್.
ನನ್ನ ಹೆಸರು ಗಿರಿಜಾ ಅಂತ.
ಮೇಡಮ್ ನಮಸ್ಕಾರ, ನಾವು ಪ್ರಗತಿ ಕ್ರಿಯೇಟಿವ್ ಕಡೆಯಿಂದ ನೀವು ನಾನು ವರ್ಕ್ ಮಾಡಿಕೊಟ್ಟೆ.
ನಮಸ್ತೆ ಸರ್. ವರ್ಕ್ ಹಾಂ ಸರ್, ಚೆನ್ನಾಗಿ ಮಾಡಿಕೊಟ್ಟಿದ್ದೀರ ಸರ್.
ಸೊ ಅದು ನಿಮ್ಗೆ ಹೇಗೆ ಅನಿಸ್ತು? ಸೊ ಟೈಮಿಗೆ ಮಾಡಿಕೊಟ್ವಿ.
ಚೆನ್ನಾಗಿ ಅನಿಸುತ್ತೆ. ಟೈಮಿಗೆ ಮಾಡಿಕೊಟ್ರಿ, ಖುಷಿಯಾಗಿದೆ ಖುಷಿಯಾಗಿದೆ.
ಸೊ ನಿಮ್ಗೆ ಖುಷಿ ಆಯ್ತಾ? ಸ್ಯಾಟಿಸ್ಫ್ಯಾಕ್ಷನ್ ಆಗಿದೆಯಾ? ಸೊ ಅದಕ್ಕೆ ನಿಮ್ಮ ಫೀಡ್ಬ್ಯಾಕ್ ಬೇಕಾಗಿತ್ತು. ನಮ್ಮ ಬೇರೆ ಬೇರೆ ವ್ಯೂವರ್ಸ್ ಇದ್ದಾರೆ, ಸೊ ಅವರು ನೋಡ್ತಾರೆ, ಅವ್ರಿಗೇನಪ್ಪ ಇವ್ರು ವರ್ಕ್ ಕೊಟ್ಟರೆ ಮಾಡ್ತಾರೋ ಇಲ್ಲ ಅನ್ನೋ ಒಂದು ಅವ್ರಿಗೆ ಡೌಟ್ ಇರ್ಬೋದು.
ಹ್ಞೂ ಹ್ಞೂ ಸರ್, ಮಾಡಿ ಇಲ್ಲ, ಚೆನ್ನಾಗಿ ಮಾಡಿದ್ದಾರೆ, ಚೆನ್ನಾಗಿ ಮಾಡಿಕೊಡ್ತಾರೆ. ಟೈಮಿಗೆ ಸರಿಯಾಗಿ ಕೆಲಸ ಮಾಡಿಕೊಟ್ಟಿದ್ದಾರೆ. ಹ್ಞೂ
Thank you, thank you madam.
ಇದು ವಿತ್ ಇನ್ಸ್ಟಾಲೇಷನ್ ಸೇರಿ. ಸೊ ಹಾಗಾಗಿ ಒಂದ್ಸರಿ ಇದನ್ನು ನೀವು ನೋಡಿ, ಯಾರಿಗಾದ್ರೂ ಅವಶ್ಯಕತೆ ಇದ್ದರೆ ದಯವಿಟ್ಟು ನಂಬರ್ನ ನಂಬರ್ ಇರುತ್ತೆ ಸ್ಕ್ರೀನಲ್ಲಿ, ಅದನ್ನು ನೀವು ಕಾಲ್ ಮಾಡ್ಬೋದು. ಸೊ ಮತ್ತು ಪ್ರಗತಿ ಕ್ರಿಯೇಟಿವಲ್ಲಿ not only interior ಒಂದೇ ಅಂತ, ಇಂಟೀರಿಯರ್ಗೆ ಸಂಬಂಧಪಟ್ಟಿದ್ದು, ಎಕ್ಸ್ಟೀರಿಯರ್ಗೆ ಸಂಬಂಧಪಟ್ಟಿದ್ದು ಎಲ್ಲ ಥರದ ವರ್ಕ್ಸ್ ತೊಗೊಳ್ತೀವಿ. ಫಾರ್ಮ್ ಹೌಸ್ ಮಾಡಿ ಮಾಡ್ಕೊಡ್ತೀವಿ. ಬಡ್ಜೆಟ್ ಇರ್ಬೋದು ಅಥವಾ ನಿಮಗೆ ಪ್ರೀಮಿಯಂ ಇರ್ಬೋದು, ಯಾವುದೇ ಥರದ ವರ್ಕ್ ಇದ್ದರೂ ನಾವು ತೊಗೊಳ್ತೀವಿ. ನಮ್ಮಲ್ಲಿ ಪೇಂಟಿಂಗ್ ವರ್ಕ್ ಇದೆ, ಪ್ಲಾಸ್ಟ್ರಿಂಗ್ ವರ್ಕ್ ಇದೆ, ಜಿಪ್ಸಮ್ ಪ್ಲಾಸ್ಟ್ರಿಂಗ್ ಅಂತ ಅದನ್ನು ಇಂಟ್ರೊಡ್ಯೂಸ್ ಮಾಡಿದ್ದೀವಿ. ಸೊ ನಿಮಗೆ ನ್ಯಾಚುರಲ್ ಆಗಿ ಏನಾಗುತ್ತೆ, ಅಲ್ಲಿ ನಿಮಗೆ ಸಿಮೆಂಟ್ ಬೇಡ, ಮರಳು ಬೇಡ, ಈ ಥರದ ಮೆಟೀರಿಯಲ್ ಇರೋದ್ರಿಂದ ಅದನ್ನು ಯೂಸ್ ಮಾಡ್ಕೋಬೋದು. ಸೊ ರೀಕನ್ಸ್ಟ್ರಕ್ಷನ್ಸ್ ಇರುತ್ತೆ, ಹಳೆ ಮನೆ ಇರ್ಬೋದು, renovations work, complete renovations work ಇರುತ್ತೆ, ಓಲ್ಡ್ ವೈನ್ ನ್ಯೂ ಬಾಟಲ್ ಥರ. ಸೊ ನಾವು ಕಂಪ್ಲೀಟಾಗಿ ನಿಮಗೆ ಒಂದು ಪ್ಯಾಕೇಜಲ್ಲಿ ಕಂಪ್ಲೀಟಾಗಿ ಸೊಲ್ಯೂಷನ್ ಕೊಡ್ತೀವಿ. ನಮ್ಮ ಪ್ರಗತಿ ಕ್ರಿಯೇಟಿವ್ ಕಡೆಯಿಂದ ಸೊಲ್ಯೂಷನ್ ಸಿಗುತ್ತೆ. ಒನ್ ಸ್ಟಾಪ್ ಸೊಲ್ಯೂಷನ್ ಅಂತ ನೀವು ಅನ್ಕೋಬೋದು ಇದನ್ನು. ಸೊ ಎಲ್ಲೂ ಬೇರೆ ಕಡೆ ಒಂದೊಂದಕ್ಕೆ ಒಬ್ಬೊಬ್ರು ನಮ್ಮ ಹತ್ರ ಎಲೆಕ್ಟ್ರಿಷಿಯನ್ಸ್ ಇದ್ದಾರೆ, ಪೇಂಟರ್ಸ್ ಇದ್ದಾರೆ, ಗ್ರಾನೈಟ್ ಅವ್ರು ಇದ್ದಾರೆ, ಕಾರ್ಪೆಂಟರ್ಸ್ ಇದ್ದಾರೆ. ಸೊ ಟೋಟಲಿ ಪ್ಯಾಕೇಜಸಲ್ಲಿ ನಿಮಗೆ ಮಾಡಿಕೊಡುವಂಥ ಒಂದು ಸರ್ವಿಸ್ ಕಂಪ್ನಿ. ಸೊ ದಯವಿಟ್ಟು ನೀವು ಕಾಂಟ್ಯಾಕ್ಟ್ ಮಾಡ್ಬೋದು.
ಇಷ್ಟೊತ್ತು ಈ ಒಂದು ಪರ್ಗುಲಸ್ ಈ ಒಂದು ವಿಚಾರಕ್ಕೆ ಯಾವ ಮೆಟೀರಿಯಲ್ಗಳನ್ನ ಯೂಸ್ ಮಾಡಿದ್ರು ಆ ಒಂದು ಕಂಪ್ಲೀಟ್ ಇನ್ಫಾರ್ಮೇಶನ್ ನ ತಿಳಿಸ್ಕೊಟ್ಟಂತ ಓಂಕಾರ್ ಸರ್ಗೆ ಸರ್ ಧನ್ಯವಾದಗಳು. ನೀವು ಖಂಡಿತ ಪ್ರಗತಿ ಕ್ರಿಯೇಟಿವ್ ನ ಏನಕ್ಕೆ ಸಂಪರ್ಕ ಮಾಡಬೇಕು ಅಂತಂದ್ರೆ ಸಾಕಷ್ಟು ಪ್ಯಾಕೇಜಸ್ ಅಂದ್ರೆ ಯಾವ ತರ ಪ್ಯಾಕೇಜಸ್ ಅಂದ್ರೆ ಮನೆಗೆ ಸಂಬಂಧಪಟ್ಟಂತೆ ನೀವೇನೇ ಕನ್ಸ್ಟ್ರಕ್ಷನ್ಸ್ ಮಾಡೋದಿದ್ರು ಕೂಡ ಖಂಡಿತ ಡೆಫಿನೆಟ್ಲಿ ನೀವು ಮೀಟ್ ಮಾಡಿ. ಬಿ ಎಂ ಆರ್ ಲೇಔಟ್ ನಲ್ಲಿ ಒಂದು ಪ್ರಗತಿ ಕ್ರಿಯೇಟಿವ್ ಆಫೀಸ್ ಇದೆ. Navi Times YouTube channel ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಾಕಷ್ಟು ವಿಚಾರಗಳು ನೇರವಾಗಿ ನಿಮ್ಗೆ ತಲುಪ್ತದೆ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಯಾವುದೇ ಕಾರಣಕ್ಕೂ ಮರಿಬೇಡಿ. ಜೈ ಹಿಂದ್, ನಮಸ್ಕಾರ.